Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ತುಂಬ ದಿವಸ ಆದಮೇಲೆ. ನಾನು ಇತ್ತೀಚೆಗೆ ವೀಡಿಯೋ ಮಾಡೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಸೊ ಇನ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅದೆಲ್ಲ ಗೊತ್ತಿಲ್ಲ, ಬಟ್ ಇನ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಫಸ್ಟು ನಾನು ಇವತ್ತು ಮಂಗಳವಾರ ಆಗಿರೋದ್ರಿಂದ ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಏಕೆಂದರೆ ಬೆಳಗ್ಗೆ ಪೂಜೆ ಮಾಡಿದ್ದೆ ಬೇಗನೆ ಎದ್ಬಿಟ್ಟು. ಹಾಗೆಯೇ ಇವತ್ತು ಸಂಜೆ ಮಾಡ್ತಾಯಿದ್ದೀನಿ, ಅಂದರೆ ಮಂಗಳವಾರ. ಡೈಲಿ ಏನು ದೀಪ ಹಚ್ಚೋದಿಲ್ಲ ನಾನು, ವಾರ ಟೈಮಲ್ಲಿ ಮಾತ್ರ ಹಚ್ತೀನಿ ಅಷ್ಟೇ ನಾನು. ಅಂದರೆ ನಮ್ಮ ಮನೆ ವಾರ ಬಂದುಬಿಟ್ಟು ಸೋಮವಾರ, ಹಾಗೆಯೇ ಶುಕ್ರವಾರ ಮತ್ತು ಗುರುವಾರನೂ ಮಾಡ್ತೀನಿ, ರಾಯರ ವಾರ. ಹಾಗೆ ಮಾಮೂಲಿ ಸಿಂಪಲ್ಲಾಗಿ ಮಾಡೋದು. ಬಟ್ ಆದರೆ ಮಂಗಳವಾರನೂ ಮಾಡಿದೆ ಇವತ್ತು ಪೂಜೆ. ಹಾಗಾಗಿ ಇವತ್ತು ಕೂಡ ದೀಪ ಹಚ್ಚಿದೆ. ಡೈಲಿ ಏನು ದೀಪ ಹಚ್ಚೋದಕ್ಕೆ ನಾನೇನು ಹೋಗೋದಿಲ್ಲ, ಸುಮ್ಮನೆ ಕೈ ಮುಗಿತೀನಿ ಅಷ್ಟೇ ದೇವರಿಗೆ. ಹಾಗೆಯೇ ಅಡುಗೆ ಮಾಡೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿದ್ನಲ್ವ, ಈಗ ಊಟಕ್ಕೆ ಅಡುಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಬೆಂಡೆಕಾಯಿ ತಂದಿದ್ವಿ, ಅಂದರೆ ನೆನ್ನೆ ತಂದಿದ್ವಿ ಸೋಮವಾರದ ದಿವಸ. ಈಗ ಸ್ವಲ್ಪ ತರಕಾರಿಗಳನ್ನೆಲ್ಲ ಸ್ವಲ್ಪ ಜೋಡಿಸಿ ಎತ್ತಿಟ್ಕೊಂಡಿದ್ದೆ ಆಗಲೇ. ಈ ಬೆಂಡೆಕಾಯಿನ ತೊಳೆದ್ಬಿಟ್ಟು ಇಟ್ಟಿರಲಿಲ್ಲ. ಸೊ ನಾನು ಒಂದೊಂದು ಟೈಮಲ್ಲಿ ತರಕಾರಿಗಳನ್ನೆಲ್ಲ ಅರಿಶಿನ ಮತ್ತು ಉಪ್ಪಲ್ಲಿ ಹಾಕಿ ತೊಳೆದ್ಬಿಟ್ಟು ಎತ್ತಿಟ್ಕೋತೀನಿ. ಒಂದೊಂದು ಸರಿ ಆಗೋದಿಲ್ಲ. ಆದಷ್ಟು ಆ ಥರ ಇಟ್ಟರೆ ಅರ್ಜೆಂಟಿಗೆ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನಾನು ಈ ಸರಿ ಮಾಡಲಿಲ್ಲ. ಹಾಗಾಗಿ ಬೆಂಡೆಕಾಯಿನ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡು ನಾನು ಹುರಿತೀನಿ, ಆಯಿತಾ. ಏಕೆ ಅಂದರೆ ತುಂಬ ಧೂಳಿರುತ್ತೆ ಮಾರ್ಕೆಟಲ್ಲೆಲ್ಲ, ಎಲ್ಲ ಕಡೆ ಓಡಾಡ್ಕೊಂಡು ಬಂದಿರುತ್ತೆ ತರಕಾರಿ, ಸಿಕ್ಕಾಪಟ್ಟೆ ಧೂಳಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಹಳ್ಳಿಗಳಲ್ಲಾದರೆ ಬೆಳೆದಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ಅದು. ಹುರಿದ್ಬಿಟ್ಟು ಕೂಡ ತೊಳೆದೇ ಮಾಡೋದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ. ಬಟ್ ನಾನಿಲ್ಲಿ ತೊಳೆದ್ಬಿಟ್ಟು ಆಮೇಲೆ ಒರೆಸ್ಕೊತೀನಿ ಬಟ್ಟೆಲಿ. ಏಕೆಂದರೆ ತೇವ ಇದ್ದರೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ಅದು ಅಂಟಂಟು ಜೆಲ್ ಥರ ಇರುತ್ತಲ್ವ, ಸೊ ಹಾಗಾಗಿ ಅದು ಸ್ವಲ್ಪ ಇದಾಗುತ್ತೆ ಅಂತೇಳಿ ಒರೆಸ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡು ಹುರ್ಕೋತೀನಿ. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ ನಾನು ಅದಕ್ಕಂತಲೇ ಹೇಳಿ. ಸೊ ಹಾಗೆಯೇ ಮುದ್ದೆ ಕೂಡ ಇಟ್ಕೊಂಡೆ. ರೈಸ್ ಇತ್ತು, ನಾವು ಅಕ್ಕಿ ಅಥವಾ ನುಚ್ಚು ಅಥವಾ ಅನ್ನ ರೈಸ್ ಏನಾರು ಇದ್ದರೆ ಹಾಕಿ ಮಾಡೋ ಅಂಥದ್ದು. ಸೊ ಹಾಗಾಗಿ ನಾನು ಮುದ್ದೆ ಎಲ್ಲ ಮಾಡೋಣ ಅಂತ ಹೇಳಿ ಒಂದು ಸೈಡ್ ಇಟ್ಕೊಂಡೆ. ರೈಸ್ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ತೆಗೆದಿಟ್ಕೊಂಡೆ. ಈಗ ಬೆಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಕಟ್ ಫಸ್ಟೆಲ್ಲ ಸೈಡಲ್ಲಿರೋದೆಲ್ಲ ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಅಂದರೆ ಒಂದು ನಾನು ಒಂದು ಪಾತ್ರೆಯಲ್ಲಿ ಒಂದು ಪ್ಲೇಟಲ್ಲಿ ಎಂಥೆಲ್ಲಾರು ಇಟ್ಬಿಡ್ತೀನಿ. ಏಕೆಂದರೆ ಎಲ್ಲ ಒಟ್ಟಿಗೆ ಆದಮೇಲೆ ಈಚೆಗಡೆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ಯಾವಾಗಲೂ ಓಡಾಡೋದಕ್ಕಾಗೋದಿಲ್ಲ, ಏಕೆಂದರೆ ಅಡುಗೆ ಮಾಡ್ತಾಯಿರ್ತೀನಿ. ಟ್ರೀಪೋಡು ಅಂದರೆ ನಮ್ಮದು ಕಿಚನ್ ಬಂದುಬಿಟ್ಟು ತುಂಬ ಚಿಕ್ಕದಿದೆ, ಹಾಗಾಗಿ.
ಇದ್ರಾಗೆ ಉಗ್ರಾಗೆ
ನಿನ್ಗೇನು ಗೊತ್ತಾ?
ಅಲ್ಲೇ ದೊಡ್ಡ ಮಾಡ್ಕೊಂಡಿದ್ದೆ. ಇವನಿಗೆ ತೋರಿಸ್ದೆ, ಇವನಿಗೆ ತೋರಿಸ್ದೆ ಅಚ್ಚುಗೆ.
ಹೌದಾ?
ಹಿಂಗೆ ಬ್ಲಾಸ್ಟರ್ ತೆಗ್ದ್ಬಿಟ್ಟು.
ಏನು ತೆಗಿತೀಯ? ಮತ್ತೆ ತೆಗಿಬಾರ್ದು ಅದನ್ನ, ಮತ್ತೆ ಮತ್ತೆ ತೆಗಿಬಾರ್ದು, ಮತ್ತೆ ಗಾಯ ಜಾಸ್ತಿ ಆಗುತ್ತೆ.
ಈಗ ತರಕಾರಿನ ಅಂದರೆ ಬೆಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಹೆಂಗೆ ಬೇಕಾದ್ರೂ ಕಟ್ ಮಾಡ್ಕೋತೀನಿ, ಇದೇ ಥರ ಕಟ್ ಮಾಡಬೇಕಂತ ಏನಿಲ್ಲ. ಸೊ ನಾನು ಸ್ವಲ್ಪ ಒಂಥರ ಸೈಡಿಗೆ ಕಟ್ ಮಾಡ್ಕೋತಾ ಇದ್ದೆ. ಯತಿ ಬಂದುಬಿಟ್ಟು ಹೇಳ್ತಾ ಇದ್ರು, ನೋಡು ಯಾವ ಥರ ಕಟ್ ಮಾಡ್ತಾ ಇದೀಯ ಅಂತ ಹೇಳಿ, ಯಾವಾಗಲೂ ಡಿಫ್ ಡಿಫ್ರೆಂಟಾಗೆಲ್ಲ ಕಟ್ ಮಾಡ್ತೀಯ ಅಂತ ಹೇಳ್ತಿದ್ರು.
ಕಟಿಂಗ್ ಕಣವಾಗ ನಿನ್ನ ಚೆನ್ನಾಗಿ ಕಟ್ ಮಾಡ್ತಾ ಇದೆಯಾ?
ಟೈಮ್ ಹಿಡಿತದಂದ್ರೆ
ಕ್ರಾಸ್ ಕಟ್ ಮಾಡಕ್.
ನಿನ್ನ ಹತ್ರ ಮಾತಾಡಿ ಮಾತಾಡಿ ನೋಡು.
ಇಲ್ಲಿ ಪೂಜೆ ಮಾಡ, ಫಸ್ಟ್ ಇಲ್ಲಿ ಪೂಜೆ ಮಾಡು. ಇಲ್ಲಿ ಇಲ್ಲಿ ಬಾ ಇಲ್ಲಿ. ಹಾ ಹಾ ಹಾ.
ಈಗ ಒಂದು ಸೈಡು ಮುದ್ದೆಗೆ ಎಲ್ಲ ಇಟ್ಟಿದ್ನಲ್ವ, ಸೊ ಕುದಿ ಬಂತು. ಏತಿಗೆ ಹೇಳ್ತಿದ್ದೆ ನಿನ್ನ ಹತ್ರ ಮಾತಾಡ್ಕೊಂಡು ಅಂದರೆ ಉಕ್ಬಿಟ್ಬಿಟ್ಟೆ ಅಂದರೆ ಅದು ಅಲ್ಲೇ ಇದ್ದರೂ ಕೂಡ ನೋಡಲೇ ಇಲ್ಲ. ಸೊ ಹಾಗೆ ನೋಡಿ ನಿನ್ನ ಹತ್ರ ಮಾತಾಡ್ತಾ ಹಿಂಗಾಯ್ತು ಅಂತ ಹೇಳಿದೆ. ಸೊ ಹಾಗೆಯೇ ಬೆಂಡೆಕಾಯಿ ಕಟ್ ಮಾಡ್ಕೊಂಡಲ್ಲ, ಒಂದು ಸೈಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಅಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ ನಾನು. ಈಗ ಹುರಿತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಏಕೆಂದರೆ ಕೈಯಲ್ಲಿ ಕಿವುಚೋ ಅಂಥದ್ದಲ್ವ. ಸೊ ಹಾಗಾಗಿ ಇಲ್ಲಾಂದರೆ ನೀಟಾಗಿ ಕಟ್ಟಾಗ ಅಂದರೆ ಕೈಯಲ್ಲಿ ಕಿವುಚ್ತೀವಲ್ಲ ನೀಟಾಗಿ ಇದಾಗಲ್ಲ ಅಂತ ಹೇಳಿ ಅಷ್ಟೇ. ಸೊ ಈಗ ಒಂದು ಸೈಡು ಮುದ್ದೆ ಕೂಡ ಕುದೀತಾ ಇದೆ. ಅಂದರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ನಾನು ಇಲ್ಲೇನು ಪ್ಲೇಟ್ ಮುಚ್ಕೊಂಡಿಲ್ಲ, ನಾನು ಹಾಗೆ ಕುದಿಸ್ತಾ ಇದ್ದೀನಿ ಸ್ವಲ್ಪ ಹೈ ಫ್ಲೇಮಲ್ಲಿ. ಸೊ ಹಾಗೆ ಇದು ಕೂಡ ಹುರ್ಕೊಂಡೆ. ಯತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಚೇಂಜ್ ಕೊಡು ಅಂತ ಹೇಳಿದ್ರು ಅದೇ ಟೈಮಲ್ಲಿ. ಅಂದರೆ ಸುಮ್ಮನೆ ಕರ್ಕೊಂಡು ಹೋಗ್ತಾಯಿದ್ರು ಅಷ್ಟೇ, ಹೋಗಲೇಬೇಕು ಆ ಥರ ಎಲ್ಲ ಏನಿಲ್ಲ. ಆಂಜನೇಯ ಟೆಂಪಲ್ ನಮ್ಮ ಮನೆ ರೋಡಲ್ಲೇ ಇರೋದು. ಯತಿ ಇದ್ಬಿಟ್ಟು ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಅಚ್ಚುನೂ ಅಷ್ಟೇ, ಯಾವಾಗಲೂ ಮಾಮಿಗೆ ಹೋಗೋಣ ಬಾ ಬಾ ಮಾಮಿಗೆ ಹೋಗೋಣ ಬಾ ಅಂತಲೇ ಹೇಳ್ತಾ ಇರ್ತಾನೆ ಅವನು ಯಾವಾಗಲೂ ಅಷ್ಟೇ. ಅವನು ಸ್ವಲ್ಪ ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕಡೆ ಎಲ್ಲ ಬೆಂಡೆಕಾಯಿ ಹುರ್ಕೊಂಡೆ, ಅದು ಕೂಡ ಒಂದು ಸೈಡು ಹಂಗೆ ಆಗ್ತಾಯಿದೆ. ಹಾಗೆ ಮುದ್ದೆ ಕಟ್ಕೊಳ್ಳೋಣ ಅಂತ ಹೇಳಿ ಇವಾಗ ಕಟ್ಕೋತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಯ್ತಾ. ನಾನು ಕೆಳಗಡೆನೇ ಕಟ್ಟೋದು ಸಾಮಾನ್ಯವಾಗಿ, ವೀಡಿಯೋ ಮಾಡ್ತಿದ್ನಲ್ವ, ಹಾಗಾಗಿ ನಾನು ಮೇಲೇ ಹಂಗೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ನಾದ್ಕೊಂಡು, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲೆ ಹಾಕ್ಕೋಬೇಕು ಅಂತ ಹೇಳ್ತಾರಲ್ಲ, ಮಾಡ್ಕೊಂಡು. ಇನ್ನು ಸ್ವಲ್ಪನೇ ಮುದ್ದೆ, ನಮ್ಮ ಮನೇಲಿ ಏನು ಜಾಸ್ತಿ ಮಾಡೋದಿಲ್ಲ, ಇನ್ನು ಸ್ವಲ್ಪ ಇರುತ್ತೆ, ಆರಾಮಾಗಿ ತಿರ್ಕೊಬೋದು ಮುದ್ದೆನ. ಸೊ ಈಗ ಮೇಲ್ಗಡೆನೆ ಅಂದರೆ ಕೌಂಟರ್ ಟಾಪ್ ಮೇಲೇ ಕಟ್ಕೋತಾ ಇದ್ದೀನಿ. ಸಾಮಾನ್ಯ ನಾನು ಕೆಳಗಡೆನೆ ಮಾಡೋದು ಪ್ರತಿ ಸರಿನೂ, ಬಟ್ ವೀಡಿಯೋ ಮಾಡ್ಕೋಬೇಕಾದ್ರೆ ಮಾತ್ರನೇ ನಾನು ಹಿಂಗೆ ಮಾಡ್ತಾ ಇರೋದು ಇವತ್ತು. ತುಂಬ ಅಂದರೆ ಒನ್ ಟೈಮ್ ಏನೋ ಮಾಡಿದ್ದೆ ಲಾಸ್ಟ್ ಟೈಮ್ ಏನೋ, ಅಂದರೆ ವಿ ಲಾಂಗ್ ವೀಡಿಯೋದಲ್ಲೇ. ಬಟ್ ಅಂದರೆ ಏನು ಮಾಡೋಕ್ಕಾಗಲ್ಲ, ವೀಡಿಯೋ ಇಕ್ಕಟ್ಟಿದೆ ತುಂಬ ಆಯಿತಾ. ಸೊ ಹಾಗಾಗಿ ಕಟ್ಕೊತಾ ಇದ್ದೀನಿ ನಾನು. ಎಲ್ಲಾದರೂ ಓಕೆ, ಮುದ್ದೆ ಇಲ್ಲೇ ಮಾಡಬೇಕು ಅಂತ ಏನಿಲ್ಲ, ಮೇಲೂ ಕಟ್ಕೊತೀನಿ. ಜಾಸ್ತಿ ಮುದ್ದೆ ಆದರೆ ಕೆಳಗಡೆ ಕುತ್ಕೊಳ್ಳೇಬೇಕಾಗುತ್ತೆ, ಏಕೆಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ, ಹಾಗಾಗಿ. ಸೊ ಈಗ ಮುದ್ದೆ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಮತ್ತು ಬೆಂಡೆಕಾಯಿ ಗೊಜ್ಜು, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಈ ಥರ ಗೊಜ್ಜೆಲ್ಲ ಕಿವುಚ್ಕೊಂಡು ತಿನ್ನೋದು ಜಾಸ್ತಿ. ನಾವು ಅಷ್ಟೇ ಜಾಸ್ತಿ ಮಾಡ್ತೀವಿ ಮುದ್ದೆ. ಮತ್ತು ನೈಟ್ ಹೊತ್ತು ಕಂಪಲ್ಸರಿ ನಮ್ಮ ಮನೇಲಿ ಮುದ್ದೆ ಇರಲೇಬೇಕು.
ಸೊ ಬೆಂಡೆಕಾಯಿ ಗೊಜ್ಜು ಅಂದರೆ ನಮ್ಮ ಮನೇಲಿ ಈ ಗೊಜ್ಜುಗಳೆಲ್ಲ ಮಾಡಿ ತುಂಬ ದಿವಸ ಆಗೋಗ್ಬಿಟ್ಟಿತ್ತು. ಈ ವೆದರ್ಗೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಪ್ರೆಸೆಂಟ್ ಅಂದರೆ ಈ ಮೋಡ ಎಲ್ಲ ಫುಲ್ ಮುಚ್ಕೊಂಡಿರುತ್ತೆ, ಯಾವಾಗಂದ್ರೆ ಆವಾಗಲೇ ಮಳೆ ಬರುತ್ತೆ ಈ ಬೆಂಗಳೂರಲ್ಲಿ. ಬಟ್ಟೆ ಒಣಗಿದ್ರೂ ಕೂಡ <laughs> ಒಣಗೋದೇ ಇಲ್ಲ, ಸುಮ್ಮನೆ ಗಾಳಿಗೆ ಆರ್ತಾ ಇದ್ದಾವೆ ಅಷ್ಟೇ. ಬಿಸಿಲು ಸ್ವಲ್ಪ ಹೊತ್ತು ಬಂದರೆ ಹಿಂದೆನೇ ಬಿಸಿಲು ಕಾಯ್ತಾನೆ ಇರುತ್ತೆ, ಮಳೆನೂ ಬರ್ತಾ ಇರುತ್ತೆ. ಈ ರೀತಿ ಆಗೋಗ್ಬಿಟ್ಟಿದೆ. ಈ ಬಟ್ಟೆ ಒಣಗ್ಸೋದೇ ಒಂದು ಕೆಲಸ. ಸೊ ಹಾಗೆ ಒಂದು ಸೈಡ್ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಆಯಿತು ಮುದ್ದೆ ಕೂಡ. ಅಂದರೆ ನಮ್ಮ ಮನೇಲಿ ಒಂದು ಮೂರು ಮುದ್ದೆ ಅಷ್ಟೇ, ಸ್ವಲ್ಪ ರೈಸ್ ಬೇರೆ ಇತ್ತಲ್ವ. ಸೊ ಹಾಗಾಗಿ ಈಗ ನಾನು ಜೊತೆಗೇ ಈಗ ಕೌಂಟರ್ ಟಾಪ್ ಅಥವಾ ಈ ಸ್ಟವ್ ಮತ್ತು ಈ ಗೋಡೆ ಎಲ್ಲ ಆವಾಗಿಂದೇ ಆವಾಗ ಒರೆಸ್ಕೊಂಡ್ಬಿಡ್ತೀನಿ ನಾನು, ಏಕೆಂದರೆ ತುಂಬ ಹೆವಿ ಆಗುತ್ತೆ ಹಾಗಾಗಿ. ಬಟ್ ಆದರೂ ನಾನು ಡೈಲಿ ಟೂ ಟೈಮ್ಗೆ ಸ್ಟವ್ ಒರೆಸ್ಕೊತೀನಿ. ಅದು ಈ ಥರ ಇದ್ದರೂ ಕೂಡ ಇನ್ನೊಂದು ಸರಿ ನಾನು ಅಡುಗೆ ಮಾಡ್ಬೇಕಾದ್ರೆ ಒರೆಸ್ಕೊಂಡೆ ನಾನು ಅಡುಗೆ ಮಾಡೋದು. ಇದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಹಾಗೆಯೇ ಒಂದು ಸೈಡು ಟೊಮೊಟೊ ಇಟ್ಕೊಂಡಿದ್ದೀನಿ, ಅಂದರೆ ಸುಟ್ಕೋತಾ ಇದ್ದೀನಿ, ಹುರ್ಕೋತಾ ಇಲ್ಲ ನಾನು. ತುಂಬ ಚೆನ್ನಾಗಿರುತ್ತೆ ಈ ಸುಟ್ಕೊಂಡು ಮಾಡಿದ್ರೆ. ಹಳ್ಳಿಗಳಲ್ಲೆಲ್ಲ ಒಲೆಗಳೆಲ್ಲ ಹಾಕಿ ಸುಟ್ಬಿಡೋರು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲೇನು ಮಾಡೋದಕ್ಕಾಗಲ್ಲ, ಕೆಂಡ ಏನಿಲ್ಲ. ಈ ಥರದ್ದೊಂದು ಚಪಾತಿ ಸುಟ್ಕೊಳ್ಳೋದು ರೊಟ್ಟಿದು ಬರುತ್ತಲ್ಲ, ಅದ್ರ ಮೇಲೆ ಎರಡು ಟೊಮೊಟೊ ಇಟ್ಕೊಂಡಿದ್ದೀನಿ. ಈಗ ಹಾಗೇನೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೋಸ್ಕೊತಾ ಇದ್ದೀನಿ. ಮೇಯ್ನ್ ಬೆಳ್ಳುಳ್ಳಿ ಟೇಸ್ಟ್ ಚೆನ್ನಾಗಿರುತ್ತೆ, ಈ ಗೊಜ್ಜುಗಳಿಗೆಲ್ಲ ಕಂಪಲ್ಸರಿ ಇರಲೇಬೇಕು, ಈ ಥರ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈಗ ನೋಡ್ತಿರ್ಬೋದು, ಟೊಮೊಟೊ ಒಂದು ಸೈಡೆಲ್ಲ ಸುಟ್ಟಿದೆ, ಅದನ್ನೇ ಈಗ ಟರ್ನ್ ಮಾಡ್ಕೊತಾ ಇದ್ದೀನಿ. ಅದು ಉಳ್ಕೊಂಡು ಹೋಗ್ತಾ ಐತೆ. ಸೊ ಈಗ ಎಲ್ಲ ಚೆನ್ನಾಗಿ ಸುಟ್ಕೊಂಡಷ್ಟು ರುಚಿ ಚೆನ್ನಾಗಿರುತ್ತೆ. ನೀಟಾಗಿ ಫ್ರೈ ಒಂಥರ ಸುಟ್ ಸುಟ್ಟಿರ್ಬೇಕು ಫುಲ್ ಕವರಾಗಿ, ಇಲ್ಲಾಂದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ವ, ಈಗ ಹೂವು ತಂದು ಕೊಟ್ಟ ಅಚ್ಚು, ಈ ತುಳಸಿನೂ ಮುಟ್ಕೊ ಅಂತ ಕೊಡ್ತಾಯಿದ್ದ. ಬಟ್ ತಲೆಗೆ ಇನ್ನೆಲ್ಲಿ ಇಟ್ಕೊಳ್ಳೋಣ, ದೇವ್ರ ಮನೇಲಿ ಇಡು ಅಂತ ಹೇಳ್ತಾ ಇದ್ದೆ ನಾನು. ಎಲ್ಲಿರೋ ದೇವ್ರ ಮನೆ? ಕೈ ಮುಗಿ ಹೆಂಗೆ ಮಾಮಿಗೆ ಆ ಕಡೆ.
ಸ್ವಾಮಿ ಕಾಪಾಡ.
ಅಯ್ಯಪ್ಪ, ಕೇಳ್ಕೊಂಡ ಸ್ವಾಮಿನ? ಏನಂತ ಕೇಳ್ಕೊಂಡೆ? ಸ್ವಾಮಿ ಕಾಪಾಡಪ್ಪ.
ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಸುಟ್ಟಿದೆ, ಈಗ ಆಫ್ ಮಾಡಿಕೊಂಡೆ. ಹಾಗೆಯೇ ಒಂದು ಪ್ಲೇಟಲ್ಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಅಂದರೆ ಹುರ್ಕೊಂಡಿದ್ನಲ್ವ ಬೆಂಡೆಕಾಯಿ ಅದು, ಮತ್ತು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೆ, ಅದು ಸ್ವಲ್ಪ ಏನೋ ಮೆತ್ತಗಾಗಿತ್ತು, ಅಂದರೆ ಹುರಿದು ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಬಟ್ ಸ್ವಲ್ಪ ಒಂದು ಸ್ವಲ್ಪನೇ ಇದ್ದಿದ್ದು, ಲಾಸ್ಟ್ ಇವೇ ಇರೋದು. ಬಟ್ ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡೆ ಅಷ್ಟೇ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಟೊಮೊಟೊ ಸುಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು, ಅದು ಬ್ಲಾಕ್ ಎಲ್ಲ ಇರುತ್ತಲ್ಲ, ಇಲ್ಲಾಂದರೆ ಬೇಗ ಬಿಟ್ಕೊಳ್ಳಲ್ಲ ಆ ಸಿಪ್ಪೆ. ಹಾಗಾಗಿ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪು ಹಾಕ್ಕೊಳ್ಳೋದ್ಕಿಂತ ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ರುಚಿ ಅಂತಲೇ ಹೇಳ್ಬೋದು. ಯಾವುದಕ್ಕೆ ಆಗಲಿ ಸ್ವಲ್ಪ ಕಲ್ಲುಪ್ಪು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸೊ ನನಗೆ ಸ್ವಲ್ಪ ಕೈ ಉರಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಒಂದು ಗ್ಲಾಸ್ ತೊಗೊಂಡು ಅದರಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಥರ ಮಾಡ್ಕೊತಾ ಇದ್ದೀನಿ. ನನಗೆ ಗೊಜ್ಜೆಲ್ಲ ಕಿವುಸಿದ್ರೆ ಕೈ ಉರಿಯುತ್ತೆ, ಏನು ಮಾಡೋದಕ್ಕಾಗಲ್ಲ. ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಜ್ಜಿ ಎಲ್ಲ ಕಿವುಚ್ತಾರಂದರೆ ಏನು ಅಷ್ಟೊಂದು ಅವ್ರಿಗೇನು ಉರಿ ಉರಿಯಲ್ಲ ಅನಿಸುತ್ತೆ ಸಾಮಾನ್ಯ. ಬಟ್ ನನಗೆ ಕಿವುಚ್ಬೇಕಂದ್ರೆ ಸ್ವಲ್ಪ ನೈಟೆಲ್ಲ ಉರಿತಾನೇ ಇರುತ್ತೆ ನೆಕ್ಸ್ಟ್ ಡೇವರೆಗೂ. ಹಾಗಾಗಿ ಅಚ್ಚುಗೆಲ್ಲ ಸ್ನಾನ ಮಾಡಿಸೋದೆಲ್ಲ ಇರುತ್ತೆ, ಆದರೂ ಉರಿಯುತ್ತೆ, ಏನು ಮಾಡೋದಕ್ಕಾಗಲ್ಲ. ಸ್ವಲ್ಪ ಕಡಿಮೆ ಈ ಥರ ಗ್ಲಾಸಲ್ಲಿ ಇದು ಮಾಡಿಕೊಂಡ್ರೆ. ಹಾಗಾಗಿ ನಾನು ಗ್ಲಾಸಲ್ಲೇ ಎಲ್ಲನ ಚೆನ್ನಾಗಿ ಒಂಥರ ಸ್ಮ್ಯಾಶ್ ಥರ ಮಾಡಿಕೊಂಡು ಕಿವುಚ್ಕೋತೀನಿ. ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ ಇದು ಮಾಡಿಕೊಂಡೆ. ಈಗ ಕೈಯಲ್ಲಿ ಬೆಂಡೆಕಾಯಿನ ಬಂದುಬಿಟ್ಟು ಈ ಥರ ಕೈಯಲ್ಲಿ ಈ ಥರ ಹಿಂಗೆ ಅಂದ್ಕೊಂಡ್ರೆ ತುಂಬ ಚೆನ್ನಾಗಿ ಒಂಥರ ಒಪ್ಪಾಗಬೇಕು, ಸಪ್ರೇಟ್ ಆಗಬೇಕು. ಆ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಏಕೆ ಅಂದರೆ ಬರೀ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದರಲ್ಲಿರೋ ರೋಳೆ ಥರ ಎಲ್ಲ ಇರುತ್ತಲ್ಲ, ಜೆಲ್ ಥರ, ಈ ಆಲೋವೆರಾ ಜೆಲ್ಲಲ್ಲಿ ಇರುತ್ತಲ್ಲ ಆ ಥರ ಇರುತ್ತೆ ಸಾಮಾನ್ಯವಾಗಿ, ಎಲ್ಲರಿಗೂ ಗೊತ್ತಿರುತ್ತೆ. ಅದೆಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೀರು ಹಾಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ ಆಗ. ಈಗ ಟೊಮೊಟೊ ಲಾಸ್ಟಲ್ಲಿ ಕಿವುಚ್ಕೋತೀನಿ, ಏಕೆಂದರೆ ಖಾರ ಎಲ್ಲ ಸ್ವಲ್ಪ ಮುಟ್ಕೊಂಡಿರ್ತೀನಲ್ವ, ಹಾಗಾಗಿ ಏನಕ್ಕೋ ಸ್ವಲ್ಪ ಖಾರ ಜಾಸ್ತಿ ಅನ್ನಿಸ್ತು. ಹಾಗಾಗಿ ಅದೇ ಗ್ಲಾಸಲ್ಲಿ ಹಂಗೆ ಮೆಣಸಿನ್ಕಾಯಿನ ತೆಗೆದು ಎತ್ತಿಟ್ಟೆ, ಅಂದರೆ ಸ್ವಲ್ಪನೇ ಹಂಗೆ ಲೈಟಾಗೆ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಎಷ್ಟೇ ಆದರೂ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೇ ಗೊಜ್ಜು ಕ್ಯೂಸ್ ಕಿವುಸಿರೋದು ಸ್ವಲ್ಪ ಟೇಸ್ಟ್ ಬರೋದು. ಹಾಗಾಗಿ ಈಗ ಚೆನ್ನಾಗಿ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಕಟ್ ಮಾಡ್ಕೊಳ್ಳಿಲ್ಲ, ಅದ್ರ ರುಚಿನೂ ಬಿಟ್ಕೋಬೇಕು. ಈ ನೀರಿನಂಶ ಥರ ಇರುತ್ತಲ್ಲ, ಹಾಗಾಗಿ ಗ್ಲಾಸಲ್ಲೇ ನಾನು ಅದನ್ನು ಸ್ಮ್ಯಾಶ್ ಥರ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಏನು ಕಟ್ ಮಾಡಿ ಹಾಕ್ಕೊಂಡ್ರೆ ಏನು ಅಷ್ಟು ಟೇಸ್ಟ್ ಇರೋಲ್ಲ ಆ್ಯಕ್ಚುಲಿ. ಈ ಥರ ಚೆನ್ನಾಗಿ ಕೈಯಲ್ಲಿ ಆಗಲಿ ಅಥವಾ ಈ ಥರ ಏನಾರು ಕಿವುಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಆಯ್ತು ಅದನ್ನು. ಈಗೆಲ್ಲ ಚೆನ್ನಾಗಿ ಒಂದು ಗ್ಲಾಸಲ್ಲಿ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮತ್ತೆ ಗ್ಲಾಸಲ್ಲಿ ಹಿಂಗೆ ಅಂತ ಇದ್ದೀನಿ. ನಿಜ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮುದ್ದೆ ತಿಂದಿಲ್ಲರು ಕೂಡ ಮುದ್ದೆ ತಿಂತಾರೆ ಆ್ಯಕ್ಚುಲಿ. ನನಗೆ ಬೆಂಡೆಕಾಯಿ ಗೊಜ್ಜು ಅಂದರೆ ಈ ಥರ ಗೊಜ್ಜುಗಳು ಯಾವುದೇ ಆಗಲಿ ತುಂಬಾ ಇಷ್ಟ ನನಗೆ. ನಮ್ಮನೇಲಿ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಜಾಸ್ತಿನೇ ಮಾಡೋದು, ಬಟ್ ಆದರೆ ಇತ್ತೀಚೆಗೆ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಕಂಟ್ರೋಲ್ ಮಾಡೋಕ್ಕೇನು ಹೋಗಿಲ್ಲ, ಬಟ್ ತಂದಿಲ್ಲ ಬೆಂಡೆಕಾಯಿನ. ಹಾಗಾಗಿ ನಾನು ಹೋದರೆ ಮಾರ್ಕೆಟ್ಗೆಲ್ಲ ಎತ್ಕೊಂಬರ್ತೀನಿ, ಮನೆಯವ್ರು ಹೋದರೆ ಎತ್ತಿ ಸುಮ್ಮನೆ ಎಷ್ಟು ಬೇಕೋ ಅಷ್ಟು ಗೊತ್ತಾಗಲ್ಲ, ಒಂದೊಂದು ಐಟಮ್ ಮರ್ತೇ ಬಂದಿರ್ತಾರೆ, ಈ ಥರ ಮಾಡ್ತಾರೆ. ನಾನೇ ಹೋದರೆ ಪರ್ಫೆಕ್ಟು, ನನಗೆ ಗೊತ್ತಿರುತ್ತೆ ಅಡುಗೆ. ಅಂದರೆ ನೈಟ್ ಹೊತ್ತು ಸಾಮಾನ್ಯ ಈ ಥರ ಮಾಡಿದ್ರೆ ಒಂದು ಟೈಮ್ಗೆ ಸರಿ ಹೋಗುತ್ತೆ. ಏನಾದ್ರು ಬೇರೆ ಸಾಂಬಾರು, ಈ ಮಸೊಪ್ಪು, ಹುಳಿ ಸಾಂಬಾರೆಲ್ಲ ಮಾಡಿದ್ರೆ ಉಳ್ಕೊಳ್ಳುತ್ತೆ, ಬೆಳಗ್ಗೆ ತಿನ್ನಲೇಬೇಕಾಗುತ್ತೆ. ಈ ಥರ ಆದರೆ ಅವಿ ಅವಾಗಿಂದ ಅವಾಗ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಒನ್ ಟೈಮ್ಗಷ್ಟೇ ನಾವು ಮಾಡೋದು ಈ ಥರ. ಅದಕ್ಕೆ ನೈಟ್ ಹೊತ್ತೇ ಮಾಡೋದು ಸಾಮಾನ್ಯ ನಾವು. ಇಲ್ಲಾಂದರೆ ಬಸ್ಸಾರು ಮಾಡ್ತೀವಿ ಜಾಸ್ತಿ ಈ ಟೈಮಲ್ಲಿ. ಈ ಬೇಳೆಕಾಳು ಸಪ್ಪು ನೀರು ಆ ಥರ ಮಾಡ್ತೀವಲ್ಲ, ನಮ್ಮ ಸೈಡೆಲ್ಲ ಮಾಡ್ತಾರೆ, ಆ ಥರ ಮಾಡ್ತೀವಿ. ಈಗ ಗೊಜ್ಜು ಕೂಡ ಸರಿ ಆಯಿತು, ಅಂದರೆ ರೆಡಿ ಆಯಿತು. ಅದನ್ನು ಕೂಡ ಒಂದು ಇದರಲ್ಲಿ ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡೆ. ಹಾಗೆ ತೊಳೆಯೋದೆಲ್ಲ ಸಿಂಕಲ್ಲಿ ಹಾಕಿ ಎತ್ತಿಟ್ಕೊಂಡೆ. ಏನು ತೊಳೆಯೋದಕ್ಕೇನು ಹೋಗಲಿಲ್ಲ, ಎತ್ತಿ ಇದ್ಬಿಟ್ಟು ಹೊರಗಡೆ ಹೋಗೋಣ ಸುಮ್ಮನೆ ವಾಕು ಅಂತ ಹೇಳಿದರು. ನನಗೂ ಯಾಕೋ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು, ಹೊರಗಡೆ ಹೋಗೋಣ ಅಂತಾನು ಅನ್ನಿಸ್ತಾ ಇತ್ತು ನನಗೂ. ಬಟ್ ಅವರೇ ಕರೆದ್ರು, ಹಾಗಾಗಿ ಹೋಗ್ತಾ ಇದ್ದೀವಿ ಈಗ. ಊಟ ಏನು ಮಾಡಲಿಲ್ಲ, ಪ್ಲೇಟಲ್ಲಿ ಹಾಕದೆ ಬಾ ಹೋಗೋಣ ಅಂತ ಅಂದರು. ಸೊ ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಟು ಮತ್ತೆ ಈಗ ಹೋಗ್ತಾ ಇರೋದು ನಾವು.
ದೊಡ್ಡ ಬೀಳ್ತೈತೆ ದೊಡ್ಡ.
ಅಚ್ಚು ಬೈಕ್ ಬೇಡ, ವಾಕ್ ಮಾಡ್ಕೊಂಡು ಹೋಗೋಣ.
ಏನೋ
ಹಾಂ,
ನಡ್ಕೊಂಡು ನಡ್ಕೊ ಮಾಮೂಲಿ ನಡ್ಕೊಂಡು ಗಾಡಿ ತಗೊಂಡು ನಿಧಾನಕ್ಕೆ ಒಂದು ರೌಂಡ್ ಹೋಗೋಣ.
ಏಕೆ ಆ ಚಪ್ಪಲಿ ಬೀಳುತ್ತೆ ತಾನೇ ಒಂದು ಹಾಕಿರೋದು ನೋಡು. ಹ್ಞೂ
ಎಲ್ಲ ನಡ್ಕೊಂಡು ಚಪ್ಪಲಿ ನಂದು ಫೋನ್ ನೋಡಿ.
ತೋರ್ಸಚ್ಚು, ಹನಿ ಉದುರೈತಲ್ಲ.
ನಿಂತ್ಕೊಳ್ಳ ಮೇಲೆ. ಮಗನಿಗೆ ಖುಷಿ ಖುಷಿ. ನೀನು ನಿನ್ನ ಬಾಯಿ ಮಾಡ್ತಾನೆ ಮಗನಿಗೆ ಬೇಡ ಹೋಗೋಣ.
ಬಾಯ್ ಅಚ್ಚು ನಿನಗೆ, ಬಾಯ್.
ಹಲೋ, ಹಾಂ ಹೇಳಪ್ಪಾಜಿ.
ಅಚ್ಚು ಎಲ್ಲಿಗೆ ಹೋಗೋದೀಗ?
ಗುರುವಾರನಾ?
ಹಾಂ,
ಓಕೆ.
ಬೈಕಲ್ಲಿ ಹೋಗೋಣ ಅಂತ ಹೇಳ್ಬಿಟ್ರು ಸಡನ್ನಾಗಿ. ನಾನು ವಾಕ್ ಹೋಗೋದು ಅಂತ ಅಂದ್ಕೊಂಡಿದ್ದು, ಯತಿ ಹಾಗೆ ಕರೆದಿದ್ದು, ಸುಮ್ಮನೆ ಒಂದು ರೌಂಡ್ ಹೋಗ್ಬರೋಣ ನಟ್ಕೊಂಡೇನೆ ಅಂತ ಹೇಳಿದ್ರು. ಬಂದಾದಮೇಲೆ ಇಲ್ಲ ಬೈಕಲ್ಲಿ ಹೋಗೋಣ, ಅಚ್ಚು ಇರ್ತಾನಲ್ವ ಅಂತ ಹೇಳಿದ್ರು. ಏಕೆಂದರೆ ಅವ್ನು ಎತ್ಕೊಂಡು ಹೋಗೋದು ಸುಮ್ಮನೆ ಹಿಂಸೆ ಆಗುತ್ತೆ ಅಂತ. ನನಗೆ ವಾಕ್ ಹೋಗೋದಂದರೆ ತುಂಬ ಇಷ್ಟ ಆ್ಯಕ್ಚುಲಿ. ನಾನು ಯತಿ ಹೋಗೋದಂದರೆ ಇನ್ನೂ ಇಷ್ಟ. ಯಾಕೆಂದರೆ ಸುಮ್ಮನೆ ಒಂದು ರೌಂಡ್ ಹೋಗಿ ಬಂದರೆ ಇನ್ನೂ ಒಂಥರ ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ. ನಾನೇ ಆಗಲಿ ಕೋಪ ಬರಲಿ ಏನೇ ಆಗಲಿ ಒಂದು ರೌಂಡು ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬಂದರೆ ನಿಜ ಖುಷಿ ಆಗುತ್ತೆ. ಬಟ್ ಈಗ ಹಂಗೆಲ್ಲ ಹೋಗೋದಕ್ಕಾಗಲ್ಲ, ಯಾಕೆಂದರೆ ಅಚ್ಚು ಇರ್ತಾನಲ್ವ. ಸೊ ಹಾಗಾಗಿ ಸೊ ಈಗ ಹೋಗ್ತಾ ಇದ್ದೀವಿ ಈಗ ಸುಮ್ಮನೆ ಗಾಡೀಲಿ ಒಂದು ರೌಂಡ್ ಹೋಗೋಣ ಅಂತ ಹೇಳಿ. ಬಟ್ ಆದರೆ ಏನಾಯಿತು ಅಂದರೆ ಹೋಗಿ ದೇವಸ್ಥಾನಕ್ಕೆ ಹೋದ್ವಿ ನಾವು, ಸುಮ್ಮನೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಇಲ್ಲಿ ವೀಡಿಯೋ ಕೂಡ ಮಾಡಿಕೊಂಡೆ ಸುಮ್ಮನೆ ಹಂಗೆ. ಬಟ್ ನನಗೇನು ಇಲ್ಲೇನು ಬೈಕಲ್ಲಿ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಸುಮ್ಮನೆ ನಾನು ಏನಾಗ್ಬಿಟ್ಟಿದೆ ಅಂದರೆ ವೀಡಿಯೋ ಮಾಡೋದ್ರಲ್ಲಿ ಏನೋ ಒಂಥರ ಲೇಝಿ ಅನಿಸ್ತಾ ಇದೆ ನನಗೆ ನನಗೇನೆ ಈ ಇತ್ತೀಚೆಗೆ. ಏನು ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ, ಬಿಡು ಆಮೇಲೆ ಮಾಡೋಣ ಅಂತ ಈ ಥರ ನೆಗ್ಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಯೂಟ್ಯೂಬ್ ಮಾಡಬೇಕಂತ ಇಷ್ಟಪಟ್ಟೇ ಮಾಡಿದ್ದು ನಾನು. ಆ ಥರ ಆಸೆ ಇತ್ತು, ಅದು ಆಯಿತು ಕೂಡ. ಬಟ್ ಸ್ವಲ್ಪ ಅಷ್ಟಾಗಿ ಕಾನ್ಸಂಟ್ರೇಟ್ ಕೊಟ್ಟು ಮಾಡ್ತಾಯಿಲ್ಲ ಅಂತ ನನಗನ್ಸುತ್ತೆ ಒಂದೊಂದು ಟೈಮಲ್ಲಿ. ಬಟ್ ನೋಡೋಣ ಮುಂದೆ ಹೇಗೆ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಆಗುತ್ತೆ ಅಂತ ನನಗೆ ಇಷ್ಟು ಅಷ್ಟೊಂದು ಐಡಿಯಾ ಇಲ್ಲ. ಕೊನೆಗೆ ಅಲ್ಲಿ ಹಸು ಎಲ್ಲ ನಿಂತ್ಕೊಂಡಿತ್ತು, ಅಚ್ಚುಕಂಗೆ ತೋರಿಸಿದ್ವಿ. ಬಟ್ ಅಲ್ಲೇ ನಿಲ್ಸೋದಕ್ಕೇನು ಹೋಗಲಿಲ್ಲ, ಸುಮ್ಮನೆ ಒಂದು ತರ್ಟಿ ಸೆಕೆಂಡ್ ಅಷ್ಟೇ ಸುಮ್ಮನೆ ತೋರಿಸ್ಕೊಂಡು ಹಂಗೆ ಮತ್ತೆ ಮೂವ್ ಆದ್ವಿ. ಈಗ ದೇವಸ್ಥಾನಕ್ಕೆ ಸುಮ್ಮನೆ ಈ ಕಡೆ ಹೋಗ್ಬೇಕಾಗಿತ್ತು, ಹಿಂಗೆ ಏ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹಂಗೆ ಬಂದ್ವಿ. ಪೂಜೆ ಎಲ್ಲ ಮಾಡಿದ್ವಲ್ಲ, ಸೊ ಹಾಗೆಯೇ ಇಲ್ಲೇ ಎತ್ತಿ ನಿಲ್ಲಿಸ್ಕೊಂಡ್ರು ಗಾಡಿ ಎಲ್ಲ ಕಣ ಅಂತ ಹೇಳಿ. ಅಚ್ಚು ಇದ್ಬಿಟ್ಟು ಬಿಡ್ತಾನೆ ಇಲ್ಲ, ಹಿಂಗೆ ಅಳ್ದಿದ್ದಾನೆ ಅಂದರೆ ಬಿಡು ಅಂತ. ಅವನಿಗೆ ಈ ರೋಡಲ್ಲೆಲ್ಲ ಬಿಟ್ಟರೆ ಸ್ವಲ್ಪ ಫ್ರೀ ಇದ್ದಂಗೆಲ್ಲ ಜಾಸ್ತಿ ಆಡ್ತಾನೆ ಅವನು. ಏಕೆಂದರೆ ವೆಹಿಕಲ್ಸ್ ಬರ್ತಾ ಇರುತ್ತೆ, ಯಾಕೆ ಬೇಕು ಅಂತ ಇಟ್ಕೊಳಕ್ಕೆ ಹೋದರೆ ಅವನು ಕೇಳೋದೇ ಇಲ್ಲ. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಯಾರು ಜನ ಅಷ್ಟಾಗಿ ಏನಿರಲಿಲ್ಲ, ನೈಟ್ ಅಲ್ವಾ, ಬಟ್ ಇದ್ದರು. ಬಟ್ ಅಷ್ಟಾಗಿ ನಾನು ಯಾವಾಗಾರ ಹೋದರೆ ಇನ್ನೂ ರಶ್ ಇರುತ್ತೆ, ಕಾಲಿಡೋದಕ್ಕೆ ಕೂಡ ಜಾಗ ಇರಲ್ಲ ಒಂದೊಂದು ಟೈಮಲ್ಲಿ. ಅದರಲ್ಲೂ ಮಂಗಳವಾರ ಈವ್ನಿಂಗ್ ನೈಟ್ ಆಗಿರೋದ್ರಿಂದ ಇಲ್ಲ ಅಷ್ಟೇ. ಸೊ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು.
ನೋಡಿ ಅದೆಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂದರೆ ದೇವರು ಹೊರಗಡೆ ನಿಂತ್ಕೊಂಡ್ರು ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಈಗ ಕೈ ಮುಗಿದು ದೇವರಿಗೆ ಒಂದು ಪ್ರದಕ್ಷಿಣೆ ಹಾಕಿದ್ವಿ. ನಿಮಗೂ ಕೂಡ ಒಳ್ಳೇದಾಗಲಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋ, ಆ ದೇವರ ಆಶೀರ್ವಾದ ಸದಾ ನಿಮ್ಮೇಲೂ ಇರಲಿ. ಸೊ ಈಗ ಮಂಗಳಾರತಿ ಎಲ್ಲ ತೊಗೊಂಡ್ವಿ. ತೊಗೊಂಡು ಒಂದು ರೌಂಡ್ ಹಾಕೋ ಅಷ್ಟರಲ್ಲಿ ಏನಾಯ್ತಂದರೆ ಅಚ್ಚು ನಮ್ಮಲ್ಲೇ ಇಲ್ಲ, ಓಡಾಡ್ತಾ ಇದ್ದಾನೆ ಫುಲ್ಲು ಫ್ರೀಯಾಗಿ. ಬಟ್ ಅಬ್ಸರ್ವ್ ಮಾಡ್ತಾ ಇದ್ವಿ, ಆದರೂ ಕೂಡ ಭಯ ಅಲ್ವಾ, ಎಷ್ಟೇ ಆದರೂ ಜವಾಬ್ದಾರಿಯಾಗಿ ನೋಡ್ಕೋಬೇಕು. ಎತ್ತಿ ಒಂದು ರೌಂಡ್ ಹಾಕಿದ್ರು, ಅಂದರೆ ಪ್ರದಕ್ಷಿಣೆ ಹಾಕಿದ್ರು ಒಂದೇ ರೌಂಡ್ ಅಷ್ಟೇ. ಸೊ ನೋಡ್ತಾ ಇರ್ಬೋದು ಈಗ ಅವನೆಲ್ಲ ಏನು ಎಳಿಯೋಣ ಏನು ಬಿಡೋಣ ಅಂತ ಸ್ಕೆಚ್ ಹಾಕ್ತಾ ಇದ್ದಾನೆ. ಸೊ ಆದರೆ ಭಯ ಇದೆ, ಬಟ್ ಆದರೂ ಕೂಡ ಈ ಥರ ಮಕ್ಳಿಗೆ ಏನಾದ್ರು ಕಂಡ್ರೆ ಹೊಸ್ದಾಗಿ ಮುಟ್ಟಬೇಕಂತ ಆಸೆ ಆಗುತ್ತಲ್ವ, ಹಾಗಾಗಿ. ಸೊ ಈಗೆಲ್ಲ ಕೈ ಮುಗಿದು ದರ್ಶನ ಎಲ್ಲ ಚೆನ್ನಾಗಾಯಿತು. ಏಕೆಂದರೆ ಫ್ರೀ ಇದ್ದಷ್ಟು ಚೆನ್ನಾಗಿ ದೇವ್ರನ್ನ ನೋಡ್ಬೋದು ಕಣ್ ತುಂಬ ಅಂತಲೇ ಹೇಳ್ಬೋದು. ಹಾಗೆ ಸುಮಾರು ಬಾರಿ ಅನ್ಕೋತಾ ಇದ್ದೆ, ನಿಜವಾಗ್ಲೂ ಎಷ್ಟೊಂದು ದಿವಸ ಆಯಿತು ಗೊತ್ತಾ ನಾನು ದೇವಸ್ಥಾನಕ್ಕೆ ಬಂದು ಇಲ್ಲಿಗೆ, ಸುಮಾರು ತಿಂಗಳುಗಳೇ ಆಯಿತು ಆ್ಯಕ್ಚುಲಿ. ನಾನು ಇಲ್ಲೇ ಇದ್ದರೂ ಕೂಡ ಹೋಗೋದಕ್ಕೆ ಆಗಿಲ್ಲ. ಒಂದೊಂದು ಟೈಮಲ್ಲಿ ಅಂದ್ಕೊಂಡ್ರೆ ಈ ಶುಕ್ರವಾರ ಮತ್ತು ಮಂಗಳವಾರ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ, ಬಟ್ ಆದರೆ ಆಗ್ತಾನೇ ಇರಲಿಲ್ಲ. ನಮ್ಮ ಮನೆ ಹತ್ರನೇ ಇರೋದು, ಬಟ್ ಆದರೂ ಆಗ್ತಾನೇ ಇರಲಿಲ್ಲ. ಸೊ ಈಗ ನೋಡಿ ಅನ್ಎಕ್ಸ್ಪೆಕ್ಟೆಡ್ ಸುಮ್ಮನೆ ಬಂದಿದ್ದು, ಅಲ್ಲಿ ಮುಂದೆ ಹೋಗೋದಕ್ಕೆ ಸುಮ್ಮನೆ ಬಾ ಒಳಗಡೆ ಹೋಗಿ ಬರೋಣ ಅಂತ ಹೇಳಿ ಬಂದಿದ್ದು. ದೇವರು ಹೇಗೆಲ್ಲ ಕರೆಸ್ಕೋತಾರೆ ಅಂದರೆ ನಂಬೋದಕ್ಕೆ ಒಂಥರ ಆಶ್ಚರ್ಯನೂ ಅನಿಸುತ್ತೆ, ಖುಷಿ ಆಗುತ್ತೆ. ನಾವು ಬರಬೇಕಂದ್ರೂ ಬರೋದಕ್ಕೆ ಆಗಲ್ಲ ಒಂದೊಂದು ಟೈಮಲ್ಲಿ ಅಲ್ವಾ. ನನಗೆ ಸುಮಾರು ಬಾರಿ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ದೇವ್ರ ವಿಚಾರಗಳಲ್ಲಿ. ಸೊ ಬಂದು ದರ್ಶನ ಎಲ್ಲ ಚೆನ್ನಾಗಾಯಿತು. ಈಗ ಕುಂಕುಮ ಎಲ್ಲ ಇಟ್ಕೊತಾ ಇದೀವಿ, ಅಚ್ಚು ಎಲ್ಲ ಆ ಪ್ಲೇಟ್ ಎಳೆಯೋಕೆ ನೋಡ್ತಾ ಇದ್ದ. ಸೊ ಈಗೆಲ್ಲ ಆಯಿತು. ಹೂವು ಎಲ್ಲ ತೊಗೊಂಡು ಕುತ್ಕೊಂಡ್ವಿ, ಒಂದು ಟೆನ್ ಮಿನಿಟ್ಸ್ ಕುತ್ಕೊಂಡ್ವಿ ಅಷ್ಟೇ, ಜಾಸ್ತಿ ಹೊತ್ತೇನು ಕೂರಕ್ಕೆ ಹೋಗಲಿಲ್ಲ. ನಾವು ದೇವಸ್ಥಾನದ ಹತ್ರ ಎಲ್ಲ ಬಂದರೆ ಸ್ವಲ್ಪ ಹೊತ್ತು ಕುತ್ಕೊಂಡೇ ಹೋಗೋದು, ಇಲ್ಲಾಂದರೆ ನಮಗೆ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ. ಅಚ್ಚು ಚೆನ್ನಾಗಿ ಆಟ ಆಡ್ಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು, ಅದು ಯಾವುದೋ ಒಂದು ಹುಡುಗ ಇತ್ತು, ಅಂದರೆ ಯಾರೋ ಪಾಪು ಇತ್ತಲ್ವ, ಓಡಾಡ್ತಾ ಇದ್ದ ಅವನ ಜೊತೆ ಹಿಂದಿಂದೇನೆ. ಅವನಿಗೆ ಮಕ್ಕಳಿದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೋತಾನೆ, ಹಾಗಾಗಿ. ಸೊ ನೋಡಿ ಈಗ ಹೂವು ಎಲ್ಲ ಆಯ್ಕೊಂಡು ಬರ್ತಾ ಇದ್ದಾನೆ, ಎಲ್ಲ ಕಿವಿಗೆ ಇಟ್ಕೊಳ್ಳೋಕ್ಕೆಲ್ಲ ನೋಡ್ತಾ ಇರ್ತಾನೆ. ತುಂಬ ಒಂದು ಫುಲ್ಲು ಜೋಶಾಗಿರ್ತಾನೆ. ಈ ಥರ ಎಲ್ಲ ಫ್ರೀಯಾಗಿ ಇದ್ಬಿಟ್ರೆ ಮಾತ್ರ ಯಾರು ಬೇಡವೇ ಬೇಡ ಅವನಿಗೆ. ನೋಡಿ ಅವರು ಯಾರೋ ನಮಸ್ಕಾರ ಮಾಡ್ತಾ ಇದ್ದಾರೆ, ದೇವ್ರಿಗೆ ಬಂದಿದ್ರಲ್ವ, ಅವನು ಕೂಡ ಅಡ್ಡ ಬೀಳ್ತಿದ್ದಾನೆ. ಮನೇಲೂ ಅಷ್ಟೇ ಚೆನ್ನಾಗಿ ಸ್ವಲ್ಪ ನಮಸ್ಕಾರ ಎಲ್ಲ ಮಾಡ್ತಾನೆ. ಅದೇ ಹೇಳೋದು, ಮಕ್ಕಳು ನಾವೇನು ಮಾಡ್ತೀವೋ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ, ಹೇಳ್ಕೊಡೋದ್ಕಿಂತ ನೋಡಿ ಕಲಿತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದ. ಏ ಅಚ್ಚು ಹೋಗ್ಬಾರ್ದು ಬಾಯಿಲಿ. ಏಯ್
ಅವನ್ನ ಎದುರ್ಕಂತಾನೆ.
ಏಯ್ ಬಾಯಿಲಿ ಅಚ್ಚು.
ಇಟ್ಕೋ ಇಟ್ಕೋ. ದರ್ಶನ ಆಯಿತು, ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಮ್ಮದಿಯಾಗಿ ಬಂದ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay friends, bye, take care. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ.